ಗೋಮಾತೆಗೆ ಯಾವ ಆಹಾರ ಕೊಟ್ಟರೆ ನಮಗೆ ಶುಭವಾಗುತ್ತದೆ ಗೊತ್ತೇ? ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಿಂದೂಗಳಲ್ಲಿ ಗೋಮಾತೆಗೆ ಉನ್ನತ ಸ್ಥಾನವನ್ನು ನೀಡಲಾಗಿದೆ. ಮಾತೆ ಅಂದರೆ ತಾಯಿ. ತಾಯಿಯ ಸ್ಥಾನ ಪಡೆದ ಗೋಮಾತೆ ನಿಮ್ಮ ಮನೆ ಎದುರು ಬಂದು ನಿಂತರೆ ಏನು ಮಾಡಬೇಕು ಅನ್ನೋ ಬಗ್ಗೆ ನಾವಿಂದು ನಿಮಗೆ ಹೇಳಲಿದ್ದೇವೆ. ಮುಕ್ಕೋಟಿಗಳಿರುವ ಜೀವಿ, ಪೂಜ್ಯ ಭಾವದಿಂದ ಕಾಣುವ ಪ್ರಾಣಿ ಅಂದರೆ ಗೋವು. ಹಬ್ಬ ಹರಿದಿನಗಳಲ್ಲಿ ಹಿಂದೂಗಳು ಗೋವಿಗೆ ಪೂಜೆ ಮಾಡಿ ನೈವೇದ್ಯವಿಟ್ಟು ವಂದಿಸುತ್ತಾರೆ. ಇಂಥ ಗೋಮಾತೆ ಮನೆ ಮುಂದೆ ಬಂದಾಗ ಅದನ್ನು ಸುಮ್ಮನೆ ಕಳುಹಿಸಿದರೆ ಮನೆಗೆ ಬಂದ ಲಕ್ಷ್ಮೀ ದೇವಿಯನ್ನು ಬರಮಾಡಿಕೊಳ್ಳದೆ ಸುಮ್ಮನೆ ಕಳಿಸಿದಂತೆ. ಅಂದರೆ ಗೋವನ್ನು ಮನೆಯೊಳಗೆ ಸೇರಿಸಿಕೊಳ್ಳಬೇಕು ಎಂದು ಅರ್ಥವಲ್ಲ, ಬದಲಾಗಿ ಮನೆ ಮುಂದೆ ಬಂದ ಗೋವಿಗೆ ಆಹಾರವನ್ನು ನೀಡಬೇಕು. ಬಾಳೆಹಣ್ಣು, ಹುಲ್ಲು ಅಥವಾ ಚಪಾತಿ, ರೊಟ್ಟಿ ಕೊಟ್ಟರೂ ನಡೆಯುತ್ತದೆ. ಆದರೆ ಹಳಸಿದ ಆಹಾರ ಅಥವಾ ನೀವು ತಿಂದು ಬಿಟ್ಟ ಎಂಜಲನ್ನು ದನವಿಗೆ ಹಾಕಬಾರದು. ಗೋವಿಗೆ ಉತ್ತಮ ಆಹಾರ ನೀಡುವುದರಿಂದ ಅನ್ನಪೂರ್ಣೆಯ ಕೃಪೆ ಸದಾ ನಿಮ್ಮ ಮೇಲಿರುತ್ತದೆ, ನಿಮಗೆ ಶುಭವಾಗುತ್ತದೆ. ಇನ್ನು ಗೃಹ ಪ್ರವೇಶದ ವೇಳೆ ಉತ್ತಮ ಮುಹೂರ್ತದಲ್ಲಿ ಗೋವನ್ನು ಮನೆಗೆ ಕರೆದು ಅದು ಗೋಮೂತ್ರ ಸೆಗಣಿ ನೀಡಿದ ಮೇಲೆಯೇ ಅದಕ್ಕೆ ಅರಿಶಿಣ ಕುಂಕುಮ ಹಚ್ಚಿ ಪೂಜೆ ಮಾಡಿ ಅಕ್ಕಿ ಬೆಲ್ಲ ನೀಡಿ ಕಳುಹಿಸಲಾಗುತ್ತದೆ. ಹೀಗೆ ಗೋವಿನಿಂದ ಗೃಹ ಪ್ರವೇಶವಾದರೆ ಆ ಮನೆ ಅಭಿವೃದ್ಧಿ ಉತ್ತಮವಾಗಿರುತ್ತದೆ ಎಂದು ಅರ್ಥ. ಇಷ್ಟೇ ಅಲ್ಲದೆ ದೀಪಾವಳಿ ಹಬ್ಬಕ್ಕೆ ಗೋವನ್ನು ಪೂಜಿಸಿ ಅಕ್ಕಿ ಬೆಲ್ಲ ಸೌತೆಕಾಯಿ ನೀಡುವ ಪದ್ಧತಿ ಹಲವೆಡೆ ಇದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. K S R Kannada YouTube channel. Thank you, thanks for watching.